ಐದು ಜನರು ಏನಿದ್ದಾರೆ ನಿಮಗೆ ಈ ಐದು ಜನರ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ತು ಅಂದ್ರೆ ನಿಮ್ದು ವ್ರತ ಪೂರ್ತಿ ಆಯ್ತು ಅಂತ. ಗುರು ಸೇವೆಗಳು ಮಾಡ್ಬೇಕು. ಎರಡನೇದು ವಿನಾಯಕನ ಸೇವೆ, ಗಂಗಾದೇವಿದು ಪೂಜೆ ಮಾಡ್ಬೇಕು, ಗಂಗಮ್ಮ. ಇನ್ನು ಲಕ್ಷ್ಮಿ ಹಾಗೂ ನಾರಾಯಣರ ಎರಡು ಸೇವೆ. ಸೂಪರ್ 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 ರಿಸಲ್ಟ್ ನಿಮ್ಗೆ ಆ ದೇವಿಯ ಸಂಪೂರ್ಣ ಆಶೀರ್ವಾದ ಸಿಕ್ಕಿ ನೀವು ಶಾಶ್ವತವಾಗಿ ಧನವಂತರು, ಐಶ್ವರ್ಯವಂತರು, ಯೋಗವಂತರು, ಅದೃಷ್ಟವಂತರು ಆಗ್ತೀರಿ. ನೂರ ಎಂಟು ಸರಿ ಹೇಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ. ಹೇಳಿ ನೋಡಿ, ನಿಮ್ಮ ಮೈಯಲ್ಲೇ ವೈಬ್ರೇಷನ್ಸ್ ತಾಂಡವ ಆಡ್ತಾರೆ ಸ್ವಾಮಿಗಳು. ನಮಸ್ಕಾರ, ನಾನು ನಿಮ್ಮ ಅಮರ್ನಾಥ್ ಗುರುಜಿ. ಇವತ್ತು ನಾವು ಬಹಳ ಮುಖ್ಯವಾದ ವಿಚಾರಗಳು, ವರಮಹಾಲಕ್ಷ್ಮಿಯ ಒಂದು ವ್ರತ ಮಾಡಿ ಸಂಪೂರ್ಣ ಫಲಿತಾಂಶ ಪಡೀಲೇಬೇಕು ಅಂತ ಹಠ ಇದ್ರೆ ಕೊನೆವರೆಗೂ ನೋಡಿ, ಖಂಡಿತ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಐದು ಜನರು ಏನಿದ್ದಾರೆ ನಿಮಗೆ ಈ ಐದು ಜನರ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ತು ಅಂದ್ರೆ ನಿಮ್ದು ವ್ರತ ಪೂರ್ತಿ ಆಯ್ತು ಅಂತ. ಮೊಟ್ಟ ಮೊದಲನೇದು ಗುರು, ಗುರು ಸೇವೆಗಳು ಮಾಡಬೇಕು, ಆಯ್ತಾ? ಅದು ನಿಮ್ಮ ಹತ್ರ ಇರುತ್ತೆ ಮಂತ್ರ, ಆ ಮಂತ್ರ ಯಾವ್ದಾದ್ರು ಗುರು ಮಂತ್ರ ಮಾಡ್ಕೊಳ್ಳಿ. ಎರಡನೇದು ವಿನಾಯಕನ ಸೇವೆ. ವಿನಾಯಕನಿಗೆ ಒಂದು ಒಳ್ಳೆ ಮಂತ್ರ, ಸಿಂಪಲ್ ಮಂತ್ರ ಹೇಳ್ಕೊಡ್ತೀನಿ. ಇದೇ ಮಂತ್ರನ ಈ ಯಾವಾಗ ನಾನು ಹೇಳ್ಕೊಡೋ ಎಲ್ಲ ಮಂತ್ರಗಳು ನನ್ನ ಯೂಟ್ಯೂಬ್ ಚಾನಲ್ ಹೋಗಿ, Aghori Tantrik Amarrnaath ಚಾನಲಲ್ಲಿ ಹೋಗಿ ಹುಡುಕಿ ನಿಮಗೆ ಎಲ್ಲ ಡಿಟೇಲ್ ಆಗಿ ಸಿಕ್ಬಿಡುತ್ತೆ, ಎಲ್ಲ ಮಂತ್ರಗಳು ಸಿಗುತ್ತೆ. ಕಮೆಂಟ್ ಕೂಡ ಮಾಡಿ ಅಥವಾ ಈ ಲಿಂಕ್ ಕ್ಲಿಕ್ ಮಾಡಿ, ಅದ್ರಲ್ಲಿ ನಿಮಗೆ ಎಲ್ಲ ಸಿಗುತ್ತೆ, ಆಯ್ತಾ? ಓಂ ನಮೋ ಸಿದ್ಧಿವಿನಾಯಕಾಯ ಸರ್ವಕಾರ್ಯಕರ್ತೃ ಸರ್ವವಿಘ್ನೋಪ್ರಶಮನಾಯ ಸರ್ವರಾಜ ವಶಂಕರನಾಯ ಸರ್ವಜನ ಸರ್ವ ಸ್ತ್ರೀ ಪುರುಷ ಆಕರ್ಷಣಾಯ ಶ್ರೀ ಓಂ ಸ್ವಾಹ. ಈ ಮಂತ್ರನ ನೂರೆಂಟು ಸರಿ ಮಾಡ್ಕೊಳ್ಳಿ. ಆ ನನ್ ನಾನು ಹೇಳ್ತಿರ್ತೀನಿ ಮಂತ್ರಗಳು, ನನ್ನ ಜೊತೆಲಿ ನೀವು ಕೇಳಿಸ್ಕೊಂಡು ಹೇಳ್ತಾ ಹೋಗಿ, ನಿಮ್ಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ. ನೆಕ್ಸ್ಟ್ ಯಾರದ್ದು ಪೂಜೆ ಮಾಡಬೇಕು? ಗಂಗಾದೇವಿದು ಪೂಜೆ ಮಾಡಬೇಕು, ಗಂಗಮ್ಮ ಗಂಗೆಯ ಪೂಜೆ ಮಾಡಬೇಕು. ಕಳಶ ಸ್ಥಾಪನೆ ಮಾಡಬೇಕಾದ್ರೆ ಈ ಒಂದು ಮಂತ್ರ ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ ನಾರಾಯಣಾಯ ದಶಾಪರಾಯ ಗಂಗಾಯ ಸ್ವಾಹ. ಓಂ ನಮೋ ಭಗವತಿ ಐಮಿಲಿ ಐಮಿಲಿ ಮಿಲಿ ಮಿಲಿ ಗಂಗಾಯ ಮಂ ಪವಾಯ ಪವಾಯ ಸ್ವಾಹ. ಲಕ್ಷಂ ಜಪೇದು ದಸಂಸೇನ ಜಹುಯಾತು ಸಂಗೃತೈಸ್ತೈಲೇಹ ಗಂಗಾಯ ಪೂಜ್ಯಾನಿ ಯಂತ್ರೈ ಭಕ್ತ್ಯಾ ಭಗೀರಥಿಂ ಯಜತೇವಂ ಸಂಸಾದಿತೋ ಮಂತ್ರೋಭಿಷ್ಟ ಸಿದ್ಧಾಧಿಪದೋ ನಿರ್ಣಾಮ್. ಈ ಒಂದು ವಾಯ್ಸ್ ಕೇಳಿಸ್ಕೊತಾ ಆ ನೀವು ಈ ಒಂದು ಮಂತ್ರ ಕೂಡ ನೂರ ಎಂಟು ಸರಿ ನನ್ನ ಜೊತೆಲಿ ಹೇಳ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ಹುಡುಕಿದ್ರೆ ಸಿಗುತ್ತೆ. ಇನ್ನು ಲಕ್ಷ್ಮಿ ಹಾಗೂ ನಾರಾಯಣರ ಎರಡು ಸೇವೆ. ಲಕ್ಷ್ಮೀ ದೇವಿ ನಾನೊಂದು ಮಂತ್ರ ಹೇಳ್ಕೊಡ್ತೀನಿ. ಓಂ ಶ್ರೀಂ ಲಕ್ಷ್ಮೀ ನಾರಾಯಣ. ಈ ರೀತಿ ನೂರ ಎಂಟು ಸರಿ ಹೇಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ. ಹೇಳಿ ನೋಡಿ, ನಿಮ್ಮ ಮೈಯಲ್ಲೇ ವೈಬ್ರೇಷನ್ಸ್ ತಾಂಡವ ಆಡ್ತಾರೆ ಸ್ವಾಮಿ. ಸೂಪರ್ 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 ರಿಸಲ್ಟ್ ನಿಮ್ಗೆ. ಆ ಆ ದೇವಿಯ ಸಂಪೂರ್ಣ ಆಶೀರ್ವಾದ ಸಿಕ್ಕಿ ನೀವು ಶಾಶ್ವತವಾಗಿ ಧನವಂತರು, ಐಶ್ವರ್ಯವಂತರು, ಯೋಗವಂತರು, ಅದೃಷ್ಟವಂತರು ಆಗ್ತೀರ. ಆಯ್ತಾ? ಮೊಟ್ಟ ಮೊದಲನೆಯ ಒಂದು ವಿಚಾರ, ಸಾಕಷ್ಟು ಕಬ್ಬಿಣದ ಒಂದು ವಸ್ತುಗಳು ಆ ಒಳಗಡೆ ಅದು ಡೆಕೋರೇಷನ್ ಮಾಡಕ್ಕೆ ಆ ಸ್ಟ್ಯಾಂಡು ಅದೆಲ್ಲ ಇದೆಯಲ್ವಾ, ಆದಷ್ಟು ಕಬ್ಬಿಣದ ವಸ್ತುಗಳು ಕಡಿಮೆ ಮಾಡಬೇಕು. ಆಯ್ತಾ? ಇನ್ನು ಎರಡನೇದೇನಪ್ಪಾ ಅಂದ್ರೆ, ಆದಷ್ಟು ಡಂಬಾಚಾರಕ್ಕೆ ಹೋಗ್ದಿರಾ, ಸುಮ್ನೆ ತೋರ್ಪಡಿಕೆಗೆ ಗೋಸ್ಕರ ಅಂತ ಮಾಡ್ದಿರಾ, ಕಾಂಪಿಟೇಷನ್ ಒಂದು ಸ್ಪರ್ಧಾ ಒಂದು ಸ್ಫೂರ್ತಿ ಇರ್ಬೇಕು, ಆದ್ರೆ ಅದೇ ಭಕ್ತಿಯಲ್ಲಿ ಬೇರೆ ತರ ಆಗೋಗ್ಬೇಕು. ಅರ್ಥ ಆಯ್ತಾ? ಭಕ್ತಿಯಲ್ಲಿ ಎಳೆದಾಗ ನಿಮ್ಗೆ ಸಂಪೂರ್ಣ ಅಂದ್ರೆ ದೇವಿಯ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಹಾಗೂ ಆ ಒಂದು ಏನಂತಾರೆ ಒಂದು ಹೃದಯದಿಂದ ಭಕ್ತಿ ಬರ್ಲಿ. ಅರ್ಥ ಆಯ್ತಲ್ವಾ? ಇದು ಎರಡನೇ ವಿಚಾರ. ಇನ್ನು ಮೂರನೇ ವಿಚಾರ ಅಂದ್ರೆ, ಈ ನೀವೆಷ್ಟು ಶೃಂಗಾರ ಇದಕ್ಕೆ ಇದ್ರ ಮೇಲೆ ನೀವು ದೃಷ್ಟಿ ಇಡ್ತೀರೋ ಅದಕ್ಕೆ ಹತ್ತು ಪಟ್ಟು ಜಾಸ್ತಿ ಮಂತ್ರದಿಂದ ನೀವು ದೇವಿನ ಕರಿಬೇಕು. ಮಂತ್ರಾಧೀನಂಚ ದೈವತಂ ಅಲ್ವಾ? ಸೊ ಮಂತ್ರದಿಂದ ನೀವು ದೇವಿನ ಕರೆದ್ರೆ ಮಾತ್ರ super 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 result. Okay, ಇವತ್ತು ನಾನೇನಾದ್ರೂ ಸಕ್ಸಸ್ಫುಲ್ ಆಗಿದ್ದೀನಿ ಅಥವಾ ನನ್ನಂತವರು ಸಿದ್ಧಿ ಪುರುಷರು ಏನಾದ್ರು ಸಿದ್ಧಿ ಆ, ಒಂದು ಶಕ್ತಿ ಇದೆ, ನೀವೆಲ್ಲ ಪರಿಹಾರಕ್ಕೋಸ್ಕರ ನಮ್ಮಂತವ್ರ ಹತ್ರ ಹುಡ್ಕೊಂಡ್ ಬರ್ತೀರಾ ಅಂದ್ರೆ ಖಂಡಿತ ಅದು ಬಂದ್ಬಿಟ್ಟು ಮಂತ್ರ, ಮಂತ್ರಾಧೀನಂಚ ದೈವತಾಂ ಅಲ್ವಾ? ಸೊ ಮಂತ್ರ ಜಾಸ್ತಿ ಜಪ ಮಾಡೋದಕ್ಕೆ ದೇವಿ ಮುಂದೆ ಕೂತ್ಕೊಂಡು ಪ್ರಯತ್ನ ಮಾಡಿ. ಆ ಯಾವ್ಯಾವ ಮಂತ್ರ ಮಾಡ್ಕೋಬಹುದು, ನಾನು ಬಹಳಷ್ಟು ಮಂತ್ರಗಳು ಕೊಟ್ಟಿದ್ದೀನಿ, ನನ್ನ ಚಾನಲ್ಗೆ ಹೋಗಿ ನೋಡಿ, ನಿಮ್ಗೆ ಸಾಕಷ್ಟು ಮಂತ್ರಗಳು ಸಿಗ್ತವೆ. ಅದಲ್ಲದೆ ಇನ್ನೊಂದು ಈಸಿಯಾದ ಒಂದು ವಿಚಾರ ಏನಪ್ಪಾ ಅಂದ್ರೆ, ಶ್ರೀ ಸೂಕ್ತ ಪಾರಾಯಣ ಮಾಡ್ಬೋದು, ಲಕ್ಷ್ಮೀ ಸಹಸ್ರನಾಮ ಮಾಡ್ಬೋದು, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಮಾಡ್ಕೋಬಹುದು. ಆಯ್ತಾ? ಹ್ಮ್ ಲಲಿತಾ ಸಹಸ್ರನಾಮ ಮಾಡ್ಕೋಬಹುದು. ಲಲಿತಾ ಅಷ್ಟೋತ್ತರ ಶತನಾಮಾವಳಿ ತುಂಬಾ ಒಳ್ಳೇದು, ತುಂಬಾ ಈಸಿಯಾಗಿ ಆಗತ್ತೆ. ಆಮೇಲೆ ಗಂಗಾದೇವಿಗೆ ಕಳಶ ಇಡಬೇಕು, ಸ್ಥಾಪನೆ ಮಾಡ್ಬೇಕಾದ್ರೆ ಗಂಗಾದೇವಿಗೆ ಪೂಜೆ ಮಾಡೋದು ಬಹಳ ಜನ ಮರ್ತೋಗ್ತೀರಾ. ಪ್ಲೀಸ್ ದಯವಿಟ್ಟು ಗಂಗೆಗೆ ಪೂಜೆ ಮಾಡಿ. ಗಂಗೆಗಿಂತ ಗಂಗೆ ನೋಡಿ, ಗಂಗೆ, ಆ ಗಂಗೆಯಲ್ಲಿ ಕಮಲದ ಹೂವು, ಆ ಕಮಲದ ಹೂವು ಮೇಲೆ ಲಕ್ಷ್ಮೀ ದೇವಿ ಕೂತಿರ್ತಾರೆ ಅಲ್ವಾ? ಇದನ್ನ ನೆನ್ಪಿಟ್ಕೊಳ್ಳಿ. ತುಂಬಾ ಜನ ಇದನ್ನ ಮರ್ತೋಗ್ಬಿಟ್ಟು ಡೈರೆಕ್ಟ್ ಲಕ್ಷ್ಮಿ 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 ಅಂತಾರೆ. ಹಂಗ್ ಹಂಗಲ್ಲ, ಇವರು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಬರ್ತಾರೆ. ಹಂಗಾಗಿ ಆ ಸ್ಟೆಪ್ಗಳು ಮರ್ತೋಗ್ದಿರ ನೀವು ಮಾಡ್ಕೊಳ್ಳಿ. ಖಂಡಿತ ಆ ಎಲ್ಲರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು, ಒಳ್ಳೇದಾಗ್ಲಿ. ನಮಸ್ಕಾರ.